ಫಸ್ಟು ಒಲೆ ಹಚ್ಚಿ ಆಮೇಲೆ ಹಂಚಿಟ್ಟು ಆ ತನ್ ಆ ನಂತರ ಉಸುಗು ಹಾಕಿ ಉಸುಗು ಹಾಕಿ ಕೈಯಾಡಿಸಿ, ಕರೆಕ್ಟಾಗಿ ಕೈಯಾಡಿಸಿ ಅದನ್ನು.
ಆಮೇಲೆ
ಆ ನಂತರ ಸಿಲ್ವರ್ ಪ್ಲೇಟ್ ಇಡಿರಿ. ಸಿಲ್ವರ್ ಪ್ಲೇಟ್ ಇಟ್ಟ ನಂತರ ಮೈದಾ ಹಿಟ್ಟು ಒಂದು ಬಟ್ಲು ಮೈದಾ ಹಿಟ್ಟು ತೊಗೋರಿ. ಅದೇ ಬಟ್ಲು ಸೈಜ್
ಸಕ್ಕರೆ.
ಸಕ್ಕರೆ ಪುಡಿ ಹಾಕಿ, ಸಕ್ಕರೆ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿ ಹಾಕ್ಕೋರಿ. ಆಮೇಲೆ ಒಳ್ಳೆಣ್ಣೆ ಹಾಕಿ ಕಲಸಿ, ನೀರು ಪಾರು ಹಾಕೋಂತಾಗಿಲ್ಲ, ಒಳ್ಳೆಣ್ಣೆ ಹಾಕಿ ಕಲಸಿ, ಇಷ್ಟೇ. ಆ ನಂತರ ಸ್ವಲ್ಪ ತುಪ್ಪ ಹಚ್ಚಿ ಪ್ಲೇಟಿಗೆ ಉಂಡೆ ಮಾಡಿ, ಆನಂತರ ತಿಕ್ಕಿ ಇಡಿ, ಬೆನಿಸಿ ಬೆನಿಸಿ ತುಂಬ ಪ್ಲೇಟಿನ ತುಂಬ ಇಟ್ಟು ಬೆನಿಸಿ, ಆ ನಂತರ ಒಳಸಿ ಹಾಕಿ, ಬೆನೆದ ನಂತರ ಒಳಸಿ ಹಾಕಿ. ಅಷ್ಟು ಒಳಸಿ ಹಾಕಿ. ಇಷ್ಟೇ ಮಾಡ್ಕೋರಿ, ತಿನ್ನಿರಿ.